ಕನ್ನಡದ ಸ್ಟಾರ್ ನಟ yash ಅವರ ಬಹುನಿರೀಕ್ಷಿತ ಚಿತ್ರ toxic ಮತ್ತು ಬಾಲಿವುಡ್ನ ಸೂಪರ್ ಸ್ಟಾರ್ salman khan ಅವರ ಬ್ಯಾಟಲ್ ಆಫ್ ಗಾಲ್ವಾನ್ ಚಿತ್ರಗಳು ಒಂದೇ ದಿನಾಂಕದಂದು, ಅಂದರೆ ಮಾರ್ಚ್ 19, 2026ರಂದು ತೆರೆಗೆ ಬರಲು ಸಿದ್ಧವಾಗುತ್ತಿವೆ. yash ಅವರ toxic ಚಿತ್ರವು ಈಗಾಗಲೇ ಅಧಿಕೃತವಾಗಿ ಮಾರ್ಚ್ 19, 2026ರಂದು ವಿಶ್ವಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಘೋಷಿಸಲಾಗಿದೆ. ಈ ದಿನಾಂಕವು ಯುಗಾದಿ ಮತ್ತು ಈದ್ ಹಬ್ಬದ ವಾರಾಂತ್ಯಕ್ಕೆ ಹೊಂದಿಕೆಯಾಗುವುದರಿಂದ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಗಳಿಕೆ ಮಾಡುವ ನಿರೀಕ್ಷೆಯಿದೆ. salman khan ಅವರಿಗೆ ಈದ್ ಹಬ್ಬದ ಸಮಯದಲ್ಲಿ cinema ಬಿಡುಗಡೆ ಮಾಡುವ ಇತಿಹಾಸವಿದ್ದು, 2026ರ ಈದ್ ಹಬ್ಬದ ಸಂದರ್ಭದಲ್ಲಿ ಅವರ ಬ್ಯಾಟಲ್ ಆಫ್ ಗಾಲ್ವಾನ್ ಚಿತ್ರವನ್ನು ಮಾರ್ಚ್ 19ರಂದು ರಿಲೀಸ್ ಮಾಡಲು ಯೋಜನೆ ರೂಪಿಸುತ್ತಿದ್ದಾರೆ ಎಂದು ವರದಿಯಾಗಿದೆ. ಬ್ಯಾಟಲ್ ಆಫ್ ಗಾಲ್ವಾನ್ cinema ವು 2020ರಲ್ಲಿ ನಡೆದ ಭಾರತ ಮತ್ತು ಚೀನಾ ಸೈನಿಕರ ನಡುವಿನ ಗಾಲ್ವಾನ್ ಘರ್ಷಣೆಯ ನೈಜ ಘಟನೆಗಳನ್ನು ಆಧರಿಸಿದ ಚಿತ್ರವಾಗಿದೆ. ಒಂದು ವೇಳೆ ಈ ಎರಡೂ ದೊಡ್ಡ ಸ್ಟಾರ್ಗಳ cinema ಗಳು ಒಂದೇ ದಿನ ಬಿಡುಗಡೆಯಾದರೆ ಬಾಕ್ಸ್ ಆಫೀಸ್ನಲ್ಲಿ ಭಾರೀ ಕ್ಲಾಶ್ ಉಂಟಾಗುವುದು ಖಚಿತ. ಏಕೆಂದರೆ yash ಅವರ ಹಿಂದಿನ ಕೆಜಿಎಫ್ cinema ಗಳು ಬಾಲಿವುಡ್ ಚಿತ್ರಗಳ ಎದುರು ಯಶಸ್ಸು ಕಂಡಿರುವ ಹಿನ್ನೆಲೆಯಲ್ಲಿ ಈ ಸ್ಪರ್ಧೆ ಮತ್ತಷ್ಟು ಕುತೂಹಲ ಮೂಡಿಸಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Under pressure. Let me guide you.